Om Ganesha. ನನ್ನ ಹೆಸರು ಜ್ಞಾನಪ್ರಕಾಶ್ ಅಂತ. ಇವತ್ತು ಟಾಪಿಕ್ ಏನಂದರೆ, ಆರೋಗ್ಯನೇ ಚೆನ್ನಾಗಿಲ್ಲ, ದಿನಕ್ಕೆ ಏನೋ ಒಂದೊಂದು ಕಾಯಿಲೆ ಬರ್ತಾನೆ ಇದೆ, ಮನಸ್ಸೇ ಸರಿ ಇಲ್ಲ, ಏನು ಮಾಡಬೇಕಂದ್ರೆ ಈ ಪರಿಹಾರ ಮಾಡಿ ಖಂಡಿತ ನಿಮಗೆ ಆರೋಗ್ಯ ಚೆನ್ನಾಗಿರುತ್ತೆ, ನಿಮಗೆ ಮನಸ್ಸು ಕೂಡ ನೆಮ್ಮದಿಯನ್ನು ಸಿಗುತ್ತೆ. ಏನು ಮಾಡಬೇಕಂದ್ರೆ ಪ್ರತಿ ದಿವಸ 108 ಸರಿ ಓಂ ಶನೇಶ್ವರಾಯ ನಮಃ, ಓಂ ಶನೇಶ್ವರಾಯ ನಮಃ ಅಂತ 108 ಸರಿ ಹೇಳ್ತಾ ಬನ್ನಿ. ಅಂಡ್ ಮಿಸ್ ಮಾಡ್ದಿರ ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ನವಗ್ರಹ ಇರುತ್ತೆ, ನವಗ್ರಹ ಸುತ್ತಾಕೊಂಡು ಬಂದು ಒಂದು 10 ನಿಮಿಷ ದೇವಸ್ಥಾನದಲ್ಲಿ ಕುತ್ಕೊಂಡು ಪ್ರಾರ್ಥನೆ ಮಾಡಿ ನಿಮಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಸುಖ ಸಂಪತ್ತು ಅನ್ನೋದು ಸಿಗುತ್ತೆ. ಅಂಡ್ ನಿನ್ನೆ ನಾನು ವಿಡಿಯೋ ಮಾಡಿದ್ದೆ. ಏನು ವಿಡಿಯೋ ಅಂದರೆ, ಇವತ್ತು ಶನಿವಾರ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಂತ. ತುಂಬ ಜನ ನಮ್ಮ ಚಾನಲ್ ನೋಡೋರೆ, ಬೆಳಗ್ಗೆನಿಂದ ಕಾಲ್ ಮಾಡ್ತಾವ್ರೆ, ನಾನು ಫ್ರೀಯಾಗಿ ಜಾತಕ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನೋಡ್ಬಿಟ್ಟು ನೀವು ಕೂಡ ಡಿಸ್ಕ್ರಿಪ್ಷನ್ ನನ್ನ ನಂಬರ್ ಕೊಟ್ಟಿದ್ದೀನಿ, ನಿಮ್ಮ ಜಾತಕನ ಫ್ರೀಯಾಗಿ ತಳ್ಕೊಬೇಕಂದ್ರೆ ಮಿಸ್ ಮಾಡ್ದಿರಾ ನಿಮ್ಮ date of birth, time, place, ನಿಮ್ಮ ಹೆಸರು ಎಲ್ಲ ಬರೆದಿಕ್ಕೊಂಡು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಜಾತಕ ತೊಳ್ಕೊಬೋದು. ಸಪೋಸ್ ನಿಮ್ಮ ಹತ್ರ ಜಾತಕ ಇಲ್ಲಾಂದರೆ ಪ್ರಶ್ನಾಶಾಸ್ತ್ರ ಅಂತ ಇದೆ. ಸೊ ನಿಮ್ಮ ಮನೆ ದೇವರನ್ನ ತಳ್ಕೊಂಡು 1ರಿಂದ 249 ಹೊರಗಡೆ ಒಂದು ನಂಬರ್ನ ಮನಸ್ಸಿನಲ್ಲಿ ತಳ್ಕೊಂಡು ನೀವೇನು ಪ್ರಶ್ನೆ ಕೇಳ್ತೀರೋ ಆ ಪ್ರಶ್ನೆಗೆ ಉತ್ತರ ನಾನು ಹೇಳ್ತೀನಿ. ಸೊ ಇವತ್ತೇ ಲಾಸ್ಟು ಅಂದರೆ ಇವತ್ತು ಫ್ರೀಯಾಗಿ ಹೇಳ್ತೀನಿ. ತಿಂಗಳಿಗೆ 2 ದಿವಸ ಇಲ್ಲ 3 ದಿವಸ ನಾನು ಫ್ರೀಯಾಗಿ ಜಾತಕ ಅನ್ನೋದು ಹೇಳ್ತೀನಿ. ಮಿಗ್ತಾ ಟೈಮ್ ಬಂದು ನಾನು ಸಪ್ರೇಟಾಗಿ ಫೀಸನ್ನು ಇಕ್ಕಿರ್ತೀನಿ. ಸೊ ಇವತ್ತು ಶನಿವಾರ ಮಿಸ್ ಮಾಡ್ದಿರಾ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊಳ್ಳಿ. ಕ್ವಶನ್ ಏನಾಗಿರ್ಬೋದು, ಮದುವೆ ಯಾವಾಗ ಆಗುತ್ತೆ, ಮಕ್ಕಳು ಯಾವಾಗ ಆಗುತ್ತೆ, ಮನೆ ಯಾವಾಗ ಕಟ್ತೀನಿ, ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಬಿಸ್ನೆಸ್ ಮಾಡ್ಬೋದಾ, ಸಿನಿಮಾದಲ್ಲಿ ಹೋಗ್ಬೋದಾ, ನಾನು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿದ್ದೀನಿ, ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಮತ್ತು ಪಿತ್ರಾರ್ಜಿತ ಆಸ್ತಿ ಸಿಗುತ್ತಾ, ಏನಾದರೂ ಇರ್ಬೋದು, ನಿಮ್ಮ ಪ್ರಶ್ನೆ ಏನಾದಾಗಿರ್ಬೋದು, ನೀವು ಯಾವ ಊರಲ್ಲಾದ್ರೂ ಇರ್ಬೋದು. ನೀವೇನಾದರೂ ಈ ವಿಡಿಯೋ ನೋಡದೆ ಮಿಸ್ ಮಾಡ್ದಿರಾ ಕಾಲ್ ಮಾಡಿ, ಡಿಸ್ಕ್ರಿಪ್ಷನ್ ನಂಬರ್ ಐತೆ. ಇವತ್ತು ಸಾಯಂಕಾಲ 4 ಗಂಟೆವರೆಗೂ ಫ್ರೀಯಾಗಿ ನಾನು ಜಾತಕ ಹೇಳ್ತೀನಿ, ಮಿಸ್ ಮಾಡ್ದಿರ ಕಾಲ್ ಮಾಡಿ. ಇದ್ರ ಬಗ್ಗೆ ತುಂಬ ಇನ್ನೂ ಬರೋ ದಿನಗಳಲ್ಲಿ, ಇವತ್ತೇ ಅಲ್ಲ, ತಿಂಗಳಿಗೆ 2 ದಿವಸ ಇಲ್ಲ 3 ದಿವಸ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ, ಆಯಿತಾ? ಸೊ ಈ ಥರ ಆಫರ್ಸ್ ಮುಂದೆ ಬರ್ತಾ ಬರ್ತಾ ತುಂಬ ಆಫರ್ಸ್ ನಾನು ಕೊಡ್ತಾ ಇರ್ತೀನಿ. ಸೊ ಈ ಆಫರ್ಸ್ ಬಗ್ಗೆ ನೀವೇನಾದರೂ ತಿಳ್ಕೊಬೇಕಂದ್ರೆ ಮಿಸ್ ಮಾಡ್ದಿರ ಓಂ ಗಣೇಶ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಈ ವಿಡಿಯೋ ನೋಡ್ತಾ ಇದ್ದೆ, ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ ನಿಮ್ಮ ಜಾತಕನ ಫ್ರೀಯಾಗಿ ತಿಳ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you, thank you so much.